ಪ್ರಮಿಳೆ, ನಿನಗೆ ಯಾತಕ್ಕೆ ಈ ವೀರನ ಸಂಗಡ ರಗಳೆ?
ಪಾರ್ಥ, ಮಧ್ಯಮ ಪಾಂಡವ, ಮದುವೆ ಮಾಡಿಕೋ, ಕಟ್ಟಿದ ಕುದುರೆಯನ್ನು ಬಿಡುವನು, ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗತನಾಗುವೆನು.
ಆ ಹೇ ನಾರಿ, ಆ ಹೇ ಪ್ರಮಿಳೆ, ಅದು ಎಷ್ಟು ಮಾತ್ರ ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ನಾರಿ, ಸಾಧ್ಯವಾಗುವುದಿಲ್ಲ ಸ್ತ್ರೀಯಳೇ.
ಸಾಧ್ಯ ಮಾಡಿಕೋ, ಮನಸ್ಸು ಮಾಡು,
ಅದು ಎಷ್ಟು ಮಾತ್ರಕ್ಕೂ ಮಾಡುವುದಿಲ್ಲ ಪ್ರಮಿಳೆ.
ಒಲಿದು ಬಂದಿರುವೆನು,
ಒಲಿದು ಬಂದರೆ ನಾನೇನು ಮಾಡಲಿ?
ಸತಿಯನ್ನಾಗಿ ಸ್ವೀಕರಿಸು.
ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಸ್ತ್ರೀಯಳೇ.
ಏಕೆ ಸಾಧ್ಯವಿಲ್ಲ?
ನಾನು ಯುದ್ಧ ಮಾಡಲು ಬಂದಿರೋ ಹೊರತು ನಿನ್ನನ್ನು ವಿವಾಹವಾಗಲು ಬಂದಿಲ್ಲ.
ಯುದ್ಧ ಮಾಡಿ ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ.
ಕಣ್ಣು ನಮ್ಗೆದ್ದ ವೀರನು ಈ ಹೆಣ್ಣಿಗೆ ಸೋಲುವನೇನೆ ಪ್ರಮಿಳೆ? ಆ ಹೇ ಸ್ತ್ರೀಯಳೇ,
ಈ ಪ್ರಮೀಳೆಯನ್ನು ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ.
ಅದು ಯಾತಕ್ಕೆ ಸಾಧ್ಯವಿಲ್ಲ ಹೇ ನಾರಿ?
ಸುಮ್ಮನೆ ಮಾತು ಕೇಳು.
ಅದು ಎಷ್ಟು ಮಾತ್ರಕ್ಕೂ ಕೇಳುವುದಿಲ್ಲ ಪ್ರಮಿಳೆ. ದೂರ ನಿಂತು ಮಾತನಾಡು. ಏ ನಾಚಿಕೆ ಇಲ್ಲದವಳೇ, ದೂರ ನಿಂತು ಮಾತನಾಡು.
ಸಂಗಾತಿಯೇ, ಸಂಗಾತಿಯೇ, ಓ ಹಿರಿಯರೇ, ಬಾ ವಿಜಯರೇ, ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ, ಮನವ ಗೆದ್ದ ಚೋರ, ನಮ್ಮ ಪ್ರೀತಿಯವರ ಸುಂದರ, ಚಂದಿರ ಮನೋಹರ ಪ್ರಿಯಕರ ಮನೋಹರ. ನಿನ್ನ ರೂಪ ಕಂಡು ಒಲಿದು ಬಳಿಗೆ ಬಂದೆ ಇನಿಯನೇ, ಮನದ ವನದಲ್ಲಿ ಪ್ರೇಮ ಹೂಚಲ್ ಬರುವೆ ಜೊತೆಯಲ್ಲಿ. ಕೊಡುವೆ ಮನದ ಭಾಷೆಯ ಇಡುವೆ ಮನದಿ ಎಂದಿಗೂ ಓ ಇನಿಯನೇ, ಬಾ ವಿಜಯನೇ, ಓ ಇಳಿಯದೆ ಬಾವಿಜಯನೇ.
ಅವ್ರು ಕಿರೀಟ ಹುಚ್ಚ.
ಪಾರ್ಥ,
ಆ ಹೇ ಸ್ತ್ರೀಯಳೇ,
ನಿನ್ನನ್ನು ಮೆಚ್ಚಿರುವೆನೋ, ನಿನ್ನ ಬಳಿಗೆ ನಾನು ಬಂದಿರುವೆನು.
ಅದಕ್ಕೆ ನಾನೇನು ಮಾಡ ಸ್ತ್ರೀಯಳೇ?
ಮನೋಹರ,
ಆ ಹೇ ಸ್ತ್ರೀಯಳೇ,
ಮಾಂಗಲ್ಯವನ್ನು ಧರಿಸು, ಸತಿಯನ್ನಾಗಿ ಸ್ವೀಕರಿಸು.
ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಪ್ರಮೀಳೆ.
ಕುದುರೆಯನ್ನು ಬಿಡುವನು ಸುಂದರ, ಮೂರು ಲೋಕದ ವೀರ.
ಆ ಹೇ ಸೂಜಿ ಮಲ್ಲಿಗೆ ಅಂತ ಸಖಿಯಳೆ, ಜಗಜಗಿಪ ರಾಜಮುಖಿಯಳೆ, ನಿನ್ನ ಮನದ ಭ್ರಾಂತಿಯನ್ನು ಪೂರೈಸಿಕೊಳ್ಳಲಿಕ್ಕೆ ಇಂತಹ ಬಣ್ಣನಕ್ಕೆ ಮಾತುಗಳನ್ನು ಬಣ್ಣಿಸುವೆಯಾ? ಅಹೇ ನಾರಿ, ನಾನೇನು ಕಾಮಿನಿಯರ ಮುಖವನ್ನು ಕಾಣದವನೇ ಹೇಗೆ? ಇಂಥ ಮಾತುಗಳಿಂದ ಪರ ಪುರುಷರನ್ನು ವಶಪಡಿಸಿಕೊಳ್ಳುವ ನಸುರೆಗೆ ಬಾಲೆ, ನಿನ್ನ ಮಾತುಗಳನ್ನು ಕೇಳಿದ ಅಂಗನಾಮಣಿಯರು ಮೆಚ್ಚುವರೇನೇ ರಾಣಿ? ಅಹೇ ಸ್ತ್ರೀಯಳೇ, ತಪ್ಪದ ಕಪ್ಪದ ಹಣವನ್ನು ಕುದುರೆಯ ಸಮೇತ ಒಪ್ಪಿಸಿ ಶರಣಾಗತಳಾಗು, ಇಲ್ಲವೇ ದರ್ಪದಿಂದ ಯುದ್ಧಕ್ಕಾದರೂ ಸನ್ನಿದ್ಧಳಾಗು.
ಪಾರ್ಥ,
ಮದವೇರಿದ ಮದಗಜಗಾಮಿನಿ, ಕಲಹಂಸ ಸೌದಾಮಿನಿ.
ಪ್ರಿಯ
ಅಹೇ ಸ್ತ್ರೀಯಳೇ,
ಪಾರ್ಥ,
ಅಹೇ ಸ್ತ್ರೀಯಳೇ,
ಅರ್ಜುನ.
ಅಹೇ ನಾರಿ.